ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮತ್ತೆ ಯಾರೆಲ್ಲ ನನ್ನ ಚಾನಲ್ ಅನ್ನ ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ, ಮೊದಲನೇದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ದಿನ ನಾನು ಸ್ವಾಮಿ ವಿವೇಕಾನಂದರ ಒಂದು ಪ್ರೇರಣಾದಾಯಕ ಉಕ್ತಿಗಳನ್ನ, ಕೊಟೇಶನ್ಸ್ಗಳನ್ನ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡಿಕೊಳ್ಳಿದ್ದೇನೆ. ಸ್ವಾಮಿ ವಿವೇಕಾನಂದರು ನಿಮಗೆಲ್ಲ ಗೊತ್ತಿರೋ ಹಾಗೆ ತುಂಬಾ ಮಹಾನ್ ವ್ಯಕ್ತಿಗಳಾಗಿದ್ದಾರೆ. ಅವರು ಯಾವ ತರ ಹೇಳ್ತಾರೆ ಅಂತಂದ್ರೆ, ಮೊದಲು ನಿನ್ನ ನಂಬಿಕೆಯನ್ನ ನೀನು ಯಾವತ್ತೂ ಯಾವ ಕ್ಷಣಕ್ಕೂ ಕಳ್ಕೋಬೇಡ, ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ, ಮತ್ತೆ ನಿನ್ನೊಳಗಿನ ಶಕ್ತಿಯನ್ನ ನೀನು ಅರ್ಥಕೋ ಅಂತಕ್ಕಂತಹ ಒಂದು ಮಾತನ್ನ ಹೇಳ್ತಾರೆ. Never lose faith even for a moment, realise the power within you. ಅಂದ್ರೆ ನಿನ್ನೊಳಗಿನ ಒಂದು ಶಕ್ತಿ ನಿನಗೆ ತಿಳುವಳಿಕೆ ಆಗ್ಬೇಕು. ನಾವ್ ಯಾವಾಗ್ಲೂ ಓದ್ಬೇಕು, ಹೊಸದನ್ನ ಕಲಿಬೇಕು. ಯಾವ ಹೊಸತನ ಅಂತಕ್ಕಂಥದ್ದು ನಮ್ಮ ಜೀವನದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗ್ತದೆ. ಸದಾ ನಾವು ಬೆಳೀತಾ ಇರಬೇಕು, ಜ್ಞಾನಕ್ಕಾಗಿ ಹಂಬಲಿಸ್ತಾ ಇರಬೇಕು. Read, learn and always grow. Life without knowledge is not powerful, life without knowledge is powerless. ಈ ತರ ಒಂದು ಸಂದೇಶವನ್ನ ಹೇಳ್ತಾರೆ. ನಾವು ನಮ್ಮ ಹತ್ರ ನಾಲೆಜ್ ಇತ್ತಂದ್ರೆ ಎಲ್ಲರೂ ಬರ್ತಾರೆ ನಮ್ಮ ಹತ್ರ. ಅದೇ ನಮ್ಮ ಹತ್ರ ನಮ್ಗೆ ಏನು ಗೊತ್ತಿಲ್ಲ, ಒಂದ್ ಸಣ್ಣ ಕಾನ್ಸೆಪ್ಟ್ ಗೊತ್ತಿಲ್ಲ ಅಂತಂದ್ರೆ ನಮ್ಮಿಂದ ಎಲ್ಲರೂ ಆಟೋಮೆಟಿಕ್ ಆಗಿ ರಿಲೇಷನ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಕಲೀಗ್ಸ್ ಇರ್ಬೋದು, ಎಲ್ಲರೂ ಕೂಡ ದೂರ ಆಗ್ತಾರೆ. ಇವತ್ತಿನ ಒಂದು ದಿನಮಾನಗಳಲ್ಲಿ ನಮ್ದು ನಾಲೆಜ್ is the power ಅಂತಕ್ಕಂಥಕ್ಕಂಥದ್ದು. ನಮ್ಮ ಹತ್ರ ಜ್ಞಾನ ಇತ್ತಪ್ಪ ಅಂತಂದ್ರೆ ಅದು ಯಾವುದೇ ಆಗಿರ್ಲಿ, ಸ್ಕಿಲ್ಸ್ ಇರಬೇಕು ಮನುಷ್ಯನಿಗೆ. ಏಳಿ ಎದ್ದೇಳಿ ಜಾಗೃತವಾಗಿ ನಿಮ್ಮ ಒಂದು ಗುರಿ ಮುಟ್ಟುವ ತನಕ ಹೋರಾಡಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾರೆ. ನಾವ್ ಯಾವತ್ತಿಗೂ ನಮ್ಮ ಒಂದು ಲೈಫ್ ಅಲ್ಲಿ ಗೋಲ್ ಅಂತಕ್ಕಂಥದ್ದು ಇರಲೇಬೇಕು. ಗೋಲ್ ಸೆಟ್ ಮಾಡ್ಕೊಳ್ದೆ ಜೀವನ ಮಾಡ್ಕೊಂಡ್ರೆ ಆ ಜೀವನನೇ ವೇಸ್ಟ್ ಅಂತ ಹೇಳ್ತೀವಿ. ಆ ಒಂದು ಗೋಲ್ ರೀಚ್ ಆಗೋ ತನಕ ನಾವು ಅದ್ರ ಬಗ್ಗೆನೇ ಕನ್ಸ್ ಕಾಣ್ತಿರ್ಬೇಕು, ಅದೇ ವಿಚಾರ ಮಾಡ್ತಿರ್ಬೇಕು. ಅಂದ್ರೆ ಮಾತ್ರ ನಾವು ಜೀವನದಲ್ಲಿ ಯಶಸ್ವಿ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ಸ್ವಾಮಿ ವಿವೇಕಾನಂದರು ನಮ್ಗೆಲ್ಲ ಹೇಳ್ಕೊಟ್ಟಿದ್ದಾರೆ. ಮತ್ತೆ ಹೆದರ್ತಕ್ಕಂಥವನು ಯಾವಾಗ್ಲೂ ಶಕ್ತನಾಗಿರಲಾರ. ಧೈರ್ಯ ಇರಬೇಕು. ಹೆದರಿಕೆ ಇತ್ತಂದ್ರೆ ಜೀವನದಲ್ಲಿ ಯಾವುದೇ ಒಂದು ಸಾಧನೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಒಂದು ಮಾತನ್ನ ಹೇಳಿದ್ದಾರೆ. ಯುವಕರೇ, ನಿಮಗೆ ಬಲಶಾಲಿಯಾಗಿರ್ತಕ್ಕಂತಹ ಒಂದು ಆತ್ಮವಿಶ್ವಾಸವಿರಬೇಕು, ಭಯವನ್ನ ತೊರೆದು ನೀವು ಕಾರ್ಯೋನ್ಮುಖರಾಗಿ ಅಂತ ಹೇಳ್ತಾರೆ. ಯೂತ್ಸಿಗೆ ಅವರು ಈ ತರ ಒಂದು ಸಂದೇಶವನ್ನ ರವಾನೆ ಮಾಡ್ತಾರೆ. ಹಾಗೆ ನಾವು ಡಾಕ್ಟರ್ APJ Abdul Kalam ರವರ ಒಂದು ಸ್ಟೋರಿನ ಕೇಳ್ಬಿಡೋಣ. ಒಂದು ಕತೆ ಮೂಲಕ ವಿವರಿಸಿದ್ರೆ ಚೆನ್ನಾಗಿರ್ತದಲ್ವಾ? ಕೇಳಲಿಕ್ಕೂ ನಿಮ್ಗೂ ಚೆನ್ನಾಗಿರ್ತದೆ, ಮತ್ತೆ ಅದು ಅನಲೈಸ್ ಮಾಡ್ಕೊಳ್ಳಿಕ್ಕೂ ಚೆನ್ನಾಗಿರ್ತದೆ. APJ Abdul Kalam ರವರು ಇಂಜಿನಿಯರಿಂಗ್ ಓದ್ತಿರ್ತಾರೆ. ಅವಾಗ ಅವ್ರ ಪರೀಕ್ಷೆಯಲ್ಲಿ ಅವರ ಗೆಳೆಯ ಗೇಸರ್ ಅಂತಕ್ಕಂತಹ ಒಂದು ಯಂತ್ರ ತಯಾರಿಸ್ಲಿಕ್ಕೆ ಹೋಗಿ ಅದು ಅದರಲ್ಲಿ ಅವ್ರು ಫೇಲ್ ಆಗ್ಬಿಡ್ತಾರೆ. ನಿಮ್ಗೆಲ್ಲ ಗೊತ್ತು, ಫೈನಲ್ ಇಯರ್ ಇಂಜಿನಿಯರಿಂಗ್ ಅಲ್ಲಿ ನಮ್ಗೆ ಒಂದು ಪ್ರಾಜೆಕ್ಟ್ ಅಂತ ಕೊಟ್ಟಿರ್ತಾರೆ. ಆ ಪ್ರಾಜೆಕ್ಟ್ ಅನ್ನ ಮಾಡ್ಬೇಕು ನಾವು, ಅದಕ್ಕೂ ಮಾರ್ಕ್ಸ್ ಇರ್ತಾವಲ್ಲ ಈ ತರ. ಬಟ್ ಅವ್ರು ಫೇಲ್ ಆದ್ಮೇಲೆ ಅವ್ರ ಗೆಳೆಯ ಅದನ್ನ ಸೋಲನ್ನ ಒಪ್ಪಿಕೊಳ್ಳದೆ ಮತ್ತೆ ಪುನಃ ಪ್ರಯತ್ನ ಮಾಡ್ತಾರೆ. ಕೊನೆಗೆ ಅವರು ಯಶಸ್ವಿ ವ್ಯಕ್ತಿಗಳಾಗ್ತಾರೆ, ಅದನ್ನ ಗೆಲ್ತಾರೆ. ಅಂದ್ರೆ ಅದು ಸಕ್ಸಸ್ಫುಲ್ ಆಗ್ತದೆ ಗೇಸರು. ಈ ಒಂದು ಇಸ್ರೋ ಮತ್ತು DRDOದಲ್ಲಿ ಮಹತ್ವದ ಒಂದು ಕೊಡುಗೆ ನೀಡ್ಲಿಕ್ಕೆ ಅದು ಹೆಲ್ಪ್ ಆಗ್ತದೆ. ಇದರಿಂದ ಪಾಠ ಏನಪ್ಪಾ ಅಂತಂದ್ರೆ, ಗುರಿ ಮುಟ್ಟುವ ತನಕ ನಾವು ಯಾವತ್ತೂ ನಮ್ದರವನ್ನ ಸ್ಟಾಪ್ ಮಾಡಬಾರ್ದು. ನಮ್ ಕೆಲಸದಲ್ಲಿ ಕಾರ್ಯೋನ್ಮುಖ ಆಗಿರ್ಲೇಬೇಕು. ಅಂದಾಗ ಮಾತ್ರ ನಮಗೆ ಒಂದು ಸಾಧನೆ ಅಂತಕ್ಕಂಥದ್ದು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತು. ನೀನು ಒಂದು ಕ್ಷಣವನ್ನು ನಂಬಿಕೆ ಕಳೆದುಕೋಬೇಡ, ನಿನ್ನೊಳಗಿನ ಒಂದು ಶಕ್ತಿಯನ್ನ ನೀನು ಅರ್ಥಕೋ ಅಂತ ಹೇಳ್ತಾರೆ ಹೆಲನ್ ಕೆಲರ್. ನಿಮಗೆಲ್ಲ ಗೊತ್ತು, ಹೆಲನ್ ಕೆಲರ್ ಬಾಲ್ಯದಲ್ಲಿ ಅವರಿಗೆ ಕಿವಿನೇ ಕೇಳ್ತಿರ್ಲಿಲ್ಲ, ಕಿವುಡರಾಗಿದ್ರು ಅವರು. ಹಾಗೂ ಮತ್ತು ಕಣ್ಣು ಕೂಡ ಇರ್ಲಿಲ್ಲ ಅವ್ರಿಗೆ, ಕಣ್ಣಿಲ್ಲ ಕಿವಿ ಇಲ್ಲ, ಏನ್ ಮಾಡ್ತಾರೆ ಅಂತಕ್ಕಂಥದ್ದನ್ನ ಎಲ್ಲರೂ ಅವರಿಗೆ ಹೀಯಾಳಿಸಿ ಹೀಯಾಳಿಸಿ ಮಾತಾಡ್ತಿದ್ರು. ಆದ್ರೆ ಅವರು ಆ ಒಂದು ತಮ್ಮಲ್ಲಿರ್ತಕ್ಕಂಥ ಒಂದು ಅಡಚಣೆಯನ್ನು ಕೂಡ ಅದನ್ನ ಯಾವುದನ್ನು ಲೆಕ್ಕಕ್ಕೆ ಹಾಕೊಳ್ದೆ ಅವರು ಓದಿನಲ್ಲಿ ಓದಿನ ಮುಂದುವರಿಸ್ತಾರೆ. ಅವರು ಕೊನೆಗೆ ಒಬ್ಬ ಒಳ್ಳೆಯ ಲೇಖಕಿಯಾಗಿ ಪ್ರಭಾವಶಾಲಿಯಾಗಿ ಹೆಸರು ಮಾಡ್ತಾರೆ. ನೋಡಿ, ಕಣ್ಣಿಲ್ದವರೇ ಇಷ್ಟೆಲ್ಲ ಸಾಧನೆ ಮಾಡುವಾಗ ನಾವು ನೀವೆಲ್ಲ ಯಾಕೆ ಈ ತರ ಕೂತಿದೀವಿ ಅಲ್ವಾ? ನಮ್ಮೊಳಗಿನ ಒಂದು ಶಕ್ತಿಯ ಅರಿವನ್ನ ನಾವು ಮಾಡ್ಕೊಂಡ್ರೆ ನಾವು ಏನ್ ಬೇಕಾ ಸಾಧನೆ ಮಾಡ್ತಕ್ಕಂಥದ್ದು ಇಲ್ಲಿ ನಮ್ಗೆ ತಿಳಿದು ಬರ್ತದೆ. ಯುವಕರೇ, ನೀವ್ ಯಾವಾಗ್ಲೂ ಧೈರ್ಯಶಾಲಿ ಆಗಿರ್ಬೇಕು, ಬಲಶಾಲಿ ಆಗಿರ್ಬೇಕು, ಒಂದು ಒಳ್ಳೆ ಆತ್ಮವಿಶ್ವಾಸವನ್ನ ಬಿಲ್ಡ್ ಮಾಡ್ಕೊಂಡಿರ್ಬೇಕು, ಭಯವನ್ನ ತೊರೆದು ಹಾಕ್ಬೇಕು ಅಂತಕ್ಕಂಥದ್ದು. ರೋಹಿತ್ ಶರ್ಮಾ ಆರಂಭದ ದಿನಗಳಲ್ಲಿ, ನಿಮ್ಗೆಲ್ಲ ಕ್ರಿಕೆಟ್ ಪ್ಲೇಯರ್ ರೋಹಿತ್ ಶರ್ಮಾ, ಆರಂಭದ ದಿನಗಳಲ್ಲಿ ಅವರು ಎಷ್ಟು ಕಷ್ಟ ಪಡ್ತಾರೆ ಗೊತ್ತಾ? ಅವರ ಒಂದು ಆತ್ಮವಿಶ್ವಾಸದಿಂದ ಆಮೇಲೆ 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 ಮೊದ್ಲಿಗೆ ಆಗ್ತಿರಲ್ಲ, ಆಮೇಲೆ 100 200 ರನ್ ಗಳಿಸ್ತಾರೆ, ವಿಶ್ವದ ಶ್ರೇಷ್ಠ ಆಟಗಾರರಲ್ಲಿ ಒಬ್ರಾಗ್ತಾರೆ. ಧೈರ್ಯ ಅಂತಕ್ಕಂಥದ್ದು ಅವ್ರ ಮನ್ಸಲ್ಲಿತ್ತು, ಆತ್ಮವಿಶ್ವಾಸ ಇತ್ತು. ಒಂದಲ್ಲ ಒಂದಿನ ನಾನು ಗೆದ್ದೇ ಗೆಲ್ತೀನಿ ಅಂತಕ್ಕಂಥ ಒಂದು ಆತ್ಮವಿಶ್ವಾಸದಿಂದ ಅವರು ಆಟ ಆಡ್ತಾರೆ, ಸಕ್ಸಸ್ ಕಾಣ್ತಾರೆ. ಮತ್ತೆ ಸಚ್ಚಿದಾನಂದ ಸ್ವರೂಪ ನೀನು, ದುರ್ಬಲತೆಯನ್ನು ಮರೆಯು ಅಂತಕ್ಕಂಥದ್ದು. ನರೇಂದ್ರ ಮೋದಿ ಅವರು ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ. ಆದ್ರೆ ಚಿಕ್ಕ ವಯಸ್ಸಿನಲ್ಲಿ ಅವ್ರು ಎಷ್ಟೊಂದು ಕಷ್ಟಪಟ್ಟಿದ್ದಾರೆ ಗೊತ್ತಾ? ಟೀ ಮಾರ್ತಿದ್ರು ಅವರು, ಚಹಾ ಮಾರಿ ಜೀವನ ಮಾಡ್ತಿದ್ರು. ಮತ್ತೆ ಅವರು ಅಲ್ಲಿಗೆ ಅದನ್ನ ಎಂಡ್ ಮಾಡ್ಲಿಲ್ಲ, ತಾವು ಈ ಮುಂದೆ ಬರ್ಬೇಕು ಅಂತಕ್ಕಂಥ ಒಂದು ಮನೋಭಾವನೆ ಅವರಲ್ಲಿ ಇತ್ತು. ಜ್ಞಾನವನ್ನ ಸಂಪಾದನೆ ಮಾಡಿದ್ರು, ಸ್ಟೆಪ್ ಬೈ ಸ್ಟೆಪ್ ಹೆಜ್ಜೆ ಇಟ್ಕೊಂಡು RSS ಸೇರಿ ಎಲ್ಲ ಈ ತರ ನಿಮಗೆಲ್ಲ ಗೊತ್ತಿದೆ ನರೇಂದ್ರ ಮೋದಿ ಅವರ ಹಿಸ್ಟ್ರಿ. ಇವಾಗ ನಮ್ಮ ದೇಶದ ಹೆಮ್ಮೆಯ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಿದ್ದಾರೆ. ಈ ತರ ಒಂದು ದುರ್ಬಲತೆಯನ್ನ ನಾವು ತೆಗೆದು ಹಾಕ್ಬೇಕು. ನಾವು ಶ್ರದ್ಧೆಯಿಂದ ಕೆಲಸ ಮಾಡಿದಾಗ ಯಾವುದಾದ್ರೂ ರೂಪದಲ್ಲಿ ಸಕ್ಸಸ್ ಅಂತಕ್ಕಂಥದ್ದು ನಮ್ಮ ಅರಸ್ಕೊಂಡು ಬಂದೇ ಬರ್ತದೆ ಅಂತಕ್ಕಂಥದ್ದು. ಮತ್ತೆ ನಿಮಗೆಲ್ಲ ಗೊತ್ತು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಬ್ರಿಟಿಷರ ವಿರುದ್ಧ ಹೆಣ್ಣು ಮಗಳವಳು ಹೋರಾಡಿದ್ಲು. ಹಲವರನ್ನ ಬ್ರಿಟಿಷರನ್ನ ಅವಳು ಭಾರತದ ಒಂದು ಸ್ವಾತಂತ್ರ್ಯಕ್ಕಾಗಿ ಥಳಿಸಿದಳು. ಈ ತರ ಒಂದು ಶಕ್ತಿಶಾಲಿ ಮಹಿಳೆ ಅಂತಕ್ಕಂತ ಒಂದು ಖ್ಯಾತಿಗೆ ಹೆಸರಾದಳು. ಆ ಜೀವನದಲ್ಲಿ ಗೆಲ್ಬೇಕು ಅಂತಂದ್ರೆ ನಮ್ಗೆ ಮೊದಲನೇದಾಗಿ ತುಂಬಾ ಬೇಕಾಗಿರೋದು ಒಂದು ಧೈರ್ಯ ಅಂತಕ್ಕಂಥದ್ದು. ಆ ಧೈರ್ಯನೇ ಇಲ್ಲ ಅಂದ್ರೆ ಏನ್ ಸಾಧಿಸ್ಲಿಕ್ಕೆ ಸಾಧ್ಯ ಅಲ್ವಾ? ಈ ಒಂದು ಕೊಟೇಶನ್ಗಳನ್ನ ನಿಮ್ಮೊಟ್ಟಿಗೆ ನಂಗೆ ಹೇಳ್ಕೋಬೇಕು ಅನ್ನಿಸ್ತು, ಹೇಳ್ಕೊಂಡಿದ್ದೀನಿ. Thank you friends, ಎಲ್ಲರೂ ಹೀಗೆ ನನಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಶೇರ್ ಮಾಡೋದ್ರ ಮೂಲಕ ವಾಟ್ಸಪ್ ಹಾಗೂ ನಿಮ್ಮ ಫೇಸ್ಬುಕ್ ಗ್ರೂಪ್ಗಳಲ್ಲಿ, ವಾಟ್ಸಪ್ ಸ್ಟೇಟಸ್ಗಳಲ್ಲಿ ನನ್ನ ಚಾನಲನ್ನು ಶೇರ್ ಮಾಡಿ. ಎಲ್ರಿಗೂ ಕೂಡ ಇದು ಸ್ಪ್ರೆಡ್ ಆಗಲಿ. ಮತ್ತೆ ನಿಮ್ಮೊಟ್ಟಿಗೆ ನಾನು ಬರ್ತಿದ್ದೀನಿ ಒಳ್ಳೆ ಒಳ್ಳೆ ವಿಚಾರಧಾರೆಯೊಂದಿಗೆ. ಧನ್ಯವಾದಗಳು.